ನೋಡಿ ಸ್ನೇಹಿತರೆ, ತುಂಬ ಸರಳವಾದ ವಿಧಾನದಲ್ಲಿ ಜೀವಾಮೃತ ಮಾಡೋದು ಹೆಂಗೆ ಅಂತ ನಾನು ತಿಳಿಸ್ಕೊಡ್ತೀನಿ. ದೇಸಿ ಹಸುವಿನ ಗಂಜಲ, ನಾಟಿ ಬೆಲ್ಲ ಮಿಶ್ರಣ ಮಾಡಿ ಧಾನ್ಯದ ಹಿಟ್ಟನ್ನ ಕಲಿಸ್ಕೊಂಡು ಇಟ್ಕೊಂಡಿದ್ದೀವಿ. ಸ್ವಲ್ಪ ಗೊಬ್ಬರದ ಮಣ್ಣು ಹಾಕ್ತಾಯಿದ್ದೀವಿ. ಮಿಶ್ರಣ ರೆಡಿಯಾಗಿದೆ. 200 ಲೀಟ್ರ್ ಟೀಮ್ ಇದರಲ್ಲಿ ಬರೀ ಮೇಲ್ಗಡೆ ಫಸ್ಟು 5 ದಿವಸ ಕಳಿಸು, ಆಮೇಲೆ ಹೇಳ್ತೀನಿ. ಇದನ್ನು ತೋರಿಸ್ಲಾ? ಬೆಲ್ಲ 2.5 ಕೆಜಿ ತಂದಿದ್ದೀನಿ. ಬುಡಕ್ಕೆ ಡ್ರಿಂಚಿಂಗ್ ಮಾಡಿಸ್ಬೇಕು. ಸುಮ್ಮನೆ ಲೇಡೀಸ್ ಕರ್ಸ್ಬಿಟ್ಟು ಉಯಿಸ್ಬಿಡು. ನೋಡಿ ಸ್ನೇಹಿತರೆ, ನಾವು ಜೀವಾಮೃತ ತಯಾರು ಮಾಡ್ತಾಯಿದ್ದೀವಿ ಇವತ್ತು. 2.5 ಕೆಜಿ ಆರ್ಗ್ಯಾನಿಕ್ ಬೆಲ್ಲನ ಕಲಿಸ್ಕೊಂಡು ಪುಡಿ ಮಾಡ್ಕೊಂಡಿದ್ದೀವಿ ನೀರಿಗೆ ಹಾಕಿ. ನೋಡ್ಬೋದು ನೀವು ಯಾವ ಥರ ಆಗಿದೆ ಅಂತ. ದೇಸಿ ಹಸುವಿನ ಸಗಣಿನ ತೊಗೊಂಡಿದ್ದೀವಿ ನಾವು. ಎರಡು ಎರಡು ಮಂಕ್ರಿ ತೊಗೊಂಡಿದ್ದೀವಿ. ಒಂದು 10 ಕೆಜಿ ಅಷ್ಟು ಅಂತ ಅನ್ಕೋಣ. ಚಿಕ್ಕ ಚಿಕ್ಕ ಬಾಣಲಿ ಇದು, ನೋಡ್ಕೊಳ್ಳಿ. ಅದನ್ನು ಫುಲ್ಲು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಕಲಸಿ. ನೋಡಿ, ಇದು ಹುರುಳಿಕಾಳು ಮತ್ತು ಅಳಸಂಡೆ ಕಾಳನ್ನ ಬೀಸ್ಕೊಂಬಂದಿದ್ದೀವಿ ನಾವು ಮಿಲ್ಲಲ್ಲಿ. ಒಂದು 2 ಕೆಜಿ ಇರ್ಬೋದು, 2 ಕೆಜಿ ಇದೆ. ಮತ್ತು ಇದು ಕಡಲೆ ಹಿಟ್ಟು, ಅರ್ಧ ಅರ್ಧ ಕೆ ಜಿದು ಎರಡು ಪ್ಯಾಕೆಟ್ ಕಡಲೆ ಹಿಟ್ಟು ಹಾಕ್ತಾಯಿದ್ದೀವಿ. ನೋಡಿ, ಒಂದು 200 ಲೀಟ್ರ್ ಡ್ರಮ್ ಒಳಕ್ಕೆ ನಾವು ಇದನ್ನೆಲ್ಲನೂ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀವಿ. ನೋಡ್ಬೋದು ನೀವು, ಫುಲ್ಲು ತಿರುಗಿಸ್ತಾ ಇದ್ದೀವಿ. ಇದು ದೇಸಿ ಹಸುವಿನ ಗಂಜಲ ಒಂದು 7 ಲೀಟ್ರ್ ಇರ್ಬೋದು. ನಾವು 10 ಲೀಟ್ರು ಡಬ್ಬದಲ್ಲಿ ಮುಕ್ಕಾಲು ಭಾಗ ತೊಗೊಂಡಿದ್ದೀವಿ. ನೋಡ್ಬೋದು ನೀವು. ಇದನ್ನೆಲ್ಲನೂ ಡ್ರಮ್ಗೆ ಹಾಕಿ ಮಿಕ್ಸ್ ಮಾಡಬೇಕು ಇವಾಗ. ನಾವು ಬೀಸಿರೋವಂಥ ಹಿಟ್ಟನ್ನು ಫುಲ್ಲು ಮಿಕ್ಸ್ ಮಾಡ್ಕೋತಾ ಇದ್ದೀವಿ. ಗಂಟು ಒಡೆಯಂಗೆ ಮಿಕ್ಸ್ ಮಾಡ್ಕೋತಾ ಇದ್ದೀವಿ ಫುಲ್ಲು. ನೋಡಿ, ನಾವು ಗೊಬ್ಬರ ಮಣ್ಣನ್ನು ಒಂದು 10 ಲೀಟ್ರ್ ಕ್ಯಾನಲ್ಲಿ ಒಂದು ಫುಲ್ ತೊಗೊಂಡಿದ್ದೀವಿ. ನೋಡಿ, ಯಾವ ಥರ ಇದೆ ನಿಮಗೆ ಕಾಣಿಸ್ತಾ ಇರ್ಬೋದು.
ನೋಡಿ, ನಾವು ಈ ಗೊಬ್ಬರ ಮಣ್ಣನ್ನು ಪುಡಿ ಮಾಡ್ಕೋತಾ ಇದ್ದೀವಿ. ಇದನ್ನು ಜೀವಾಮೃತಕ್ಕೆ ಹಾಕಿದ್ರೆ ತುಂಬ ಒಳ್ಳೆಯದು, ಒಳ್ಳೆ ಜೀವಕೋಶಗಳಿರುತ್ತೆ ಈ ಮಣ್ಣಲ್ಲಿ. ನೋಡಿ, ಎಷ್ಟು ಚೆನ್ನಾಗಿದೆ ಗೊಬ್ಬರದ ಮಣ್ಣು. ಈ ಗೊಬ್ಬರಕ್ಕೂ ಮಣ್ಣಿಗೂ ಡಿಫ್ರೆನ್ಸೇ ಗೊತ್ತಾಗ್ತಾ ಇಲ್ಲ, ಕಲರ್ ಆ ಥರ ಕೊಳ್ತಿದೆ. ಜೀವಾಮೃತ ರೆಡಿ ಆಗಿದೆ. ಇದನ್ನು 3 ದಿನ ಅಥವಾ 5 ದಿವಸ ಬಿಟ್ಟು ನಾವು ಯಾವ ಬೆಳೆಗೆ ಬೇಕಾದ್ರೂ ಸಿಂಪಡಿಸ್ಬೋದು. ಈಗ ನಾವು ಪ್ರೆಸೆಂಟ್ ಇದನ್ನು ಮಾಡಿರೋದು ಶುಂಠಿ ಬೆಳೆಗೋಸ್ಕರ ಮಾಡಿದ್ದೀವಿ. ನೋಡೋಣ, ನಾವು ಇನ್ನೂ ಇದೇ ಮೊದಲನೇ ಸತಿ ಶುಂಠಿ ಬೆಳೆಗೆ ಪ್ರಯೋಗ ಮಾಡ್ತಾ ಇರೋದು. ನೋಡೋಣ ಹೇಗೆ ಬರುತ್ತೆ ಅಂತ. ನೋಡಿ, ಮಣ್ಣನ್ನು ನೀರಲ್ಲಿ ನೀಟಾಗಿ ಕಲಿಸ್ಕೊಂಡಿದ್ದೀವಿ. ಮಣ್ಣನ್ನು ಹಂಗೆ ಹಾಕ್ಕೊಂಡ್ರೆ ಡ್ರಮ್ ಕೆಳಗಡೆ ಕುಂತ್ಕೊಂಡ್ಬಿಡುತ್ತೆ ಅಂದ್ಬಿಟ್ಟು ನೀರಲ್ಲಿ ಮಿಕ್ಸ್ ಮಾಡ್ಕೋತಾ ಇದ್ದೀವಿ ನೋಡಿ. ಸಾಕು.
ತಿರುಗ್ಸಮ್ಮ.
ನೋಡಿ, ಜೀವಾಮೃತ ರೆಡಿ ಆಗಿದೆ. ಇವಾಗ ಇದನ್ನು 4ರಿಂದ 5 ನಿಮಿಷ, 5 ದಿನ ಕೊಳಿಸಿ ನಂತರ ಇದನ್ನ ಸಿಂಪಡಣೆ ಮಾಡ್ಬೋದು. ನಾನು ನೆಕ್ಸ್ಟು ಒಂದು ವಿಡಿಯೋ ಮಾಡ್ತೀನಿ, ಇದು ರಿಸಲ್ಟ್ ಯಾವ ಥರ ಇದೆ, ನಮ್ಮ ಶುಂಠಿ ಬೆಳೆಗೆ ಯಾವ ಥರ ರಿಸಲ್ಟ್ ಸಿಗುತ್ತೆ ಇದ್ರದ್ದು ಅಂತ ಒಂದು ವಿಡಿಯೋ ಮಾಡಿ ಹಾಕ್ತೀನಿ. ನಮಸ್ಕಾರ.
ನಮಸ್ಕಾರ.